ಅವರ ವಿಚಾರಧಾರೆಯನ್ನು ನಾವು ಮೈಗೂಡಿಸ್ಕೊಂಡು ಎಲ್ಲಿ ಎಡುತ್ತಾ ಇದ್ದಾರೆ, ಎಲ್ಲಿ ಎಡುತ್ತಾ ಇದ್ದೀವಿ ಅಂತಲೋ ಅಥವಾ ಬಹಳಷ್ಟು ವಿಚಾರಗಳ ಬಗ್ಗೆ ಬೆಳಕನ್ನು ಚೆಲ್ಲಿದರು. ತದನಂತರ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಶಿವಶಂಕರ್ ಅವರು ತಮ್ಮ ಮನಸ್ಸಿನಾಳದ ಮಾತುಗಳನ್ನು ರಾಜ್ಯದಾದ್ಯಂತ ಸಂಘಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗಾಗಿರ್ತಕ್ಕಂಥ ನೋವು ಮತ್ತು ಅವರು ಫೇಸ್ ಮಾಡಿರ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ಇನ್ನು ಮಧ್ಯ ಮಧ್ಯೆ ಅವ್ರಿಗೆ ಡಿಸ್ಟರ್ಬ್ ಮಾಡಿದ್ರು, ಇಲ್ಲಾಂದ್ರೆ ಇನ್ನೂ ಅನೇಕ ವಿಚಾರಗಳನ್ನು ಅವರು ಹೇಳ್ತಾ ಇದ್ರು. ಬಹಳ ನೋವಿನಿಂದ ಅನೇಕ ವಿಚಾರಗಳನ್ನು ಅವರು ಹಂಚ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿಜಯ್ ಕುಮಾರ್ ಅವರು ಕೂಡ ಬಹಳ ನೋವಿನಿಂದ ಅನೇಕ ವಿಚಾರಗಳನ್ನು ಈ ವೇದಿಕೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಎಲ್ಲವೂ ಕೂಡ ಸಮಂಜಸನೇ, ಎಲ್ಲವೂ ಕೂಡ ಸರಿನೇ. ಇವತ್ತು SC ST ನೌಕರರ ಸಮನ್ವಯ ಸಮಿತಿ ಏರ್ಪಡಿಸಿರ್ತಕ್ಕಂಥ ಈ ಸಮಾರಂಭದಲ್ಲಿ ಜಿಲ್ಲೆಯ ಎಲ್ಲ SC ST ನೌಕರರು ಕೂಡ ಒಂದು ಭಾಗವಹಿಸ್ಬೇಕಂತೇಳಿ ನಮ್ಮ ಜಯಪ್ರಕಾಶ್ ಅವರು ಬಹಳ ದಿನಗಳಿಂದ ಅನೇಕ ಪೂರ್ವಭಾವಿ ಸಭೆಗಳನ್ನು ಮಾಡಿ, ಅನೇಕ ಪ್ರಯತ್ನಗಳನ್ನು ಮಾಡಿ ಒಂದು ಯಶಸ್ವಿಯಾದಂಥ ಒಂದು ಸಭೆಯನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ನೆರೆದಿರ್ತಕ್ಕಂಥವ್ರಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಧಿಕಾರಿ ಗಣ್ಯರಿಗೆ, ಎಲ್ಲ ಅಧಿಕಾರಿ ಮಿತ್ರರಿಗೆ, ಎಲ್ಲರಿಗೂ ಕೂಡ ಎಲ್ಲೋ ಒಂದು ಕಡೆ ನಾವು ನಿರ್ಲಕ್ಷ್ಯ ಆದ್ವೇನೋ ಅಥವಾ ನಾವೇನು ಒಂದು ಆಸೆಯಿಂದ ಈ ಜಿಲ್ಲಾ ಪ್ರಪ್ರಥಮ ಸ್ವಾಭಿಮಾನಿ ಸಮಾವೇಶಕ್ಕೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಬರ್ತಾರೆ, ನಾವು ನಮ್ಮ ಸಮಸ್ಯೆಗಳನ್ನು ಅವ್ರ ಮುಂದೆ ಹಂಚ್ಕೋಬಹುದು ಅಂತೇಳಿ ಭಾಳ ನಿರೀಕ್ಷೆ ಆಸೆಯನ್ನು ಇಟ್ಕೊಂಡಿದ್ವಿ. ಒಂದು ಈಗಾಗಲೇ ನಮ್ಮ ವಿಜಯ್ ಕುಮಾರ್ ಅವರು ಹೇಳ್ದಂಗೆ ಈ ಒಂದು ನಿರ್ಲಕ್ಷ್ಯ ಧೋರಣೆ ಬಿಡಬೇಕು ಯಾರಾದ್ರೂ. ಅದರಲ್ಲೂ ವಿಶೇಷವಾಗಿ SC ST ಅಂದಾಗ ನಾವು ಎಲ್ಲರೂ ಕೂಡ ರಾಜಕಾರಣಿಗಳು ಅಥವಾ ನಾವು ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಕೂಡ ನಾವು ಮಾತನಾಡುವಂಥ ಸಂದರ್ಭದಲ್ಲಿ ಭಾಳ ದೊಡ್ಡ ದೊಡ್ಡ ಮಾತನಾಡ್ತೇವೆ, ಆದರೆ ಅವ್ರಿಗೆ ಗೌರವ ಸಲ್ಲಿಸುವಂಥ ಸಂದರ್ಭದಲ್ಲಿ ನಾವು ಅಥವಾ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಕೂಡ ಅದಕ್ಕೆ ವಿಶೇಷವಾದಂಥ ಕಾಳಜಿ ವಹಿಸಬೇಕು. ಆ ಕೊರತೆ ಇದೆ. ಅದನ್ನು ಅವರು ಭಾಳ ನೋವಿನಿಂದ ಆ ಮಾತನ್ನ ಹೇಳಿದ್ರು. ಆದರೆ ಇದು ಕಾರಣ ಏನಪ್ಪ ಅಂತಂದರೆ, ಇನ್ನೂ ಹೆಚ್ಚು ಹೆಚ್ಚು ಸಂಘಟಿತರಾಗಬೇಕು. ಈಗ ಮೊನ್ನೆ ನೋಡಿ, ನಮ್ಮ ಪೌರಸೇವಾ ನೌಕರರು ಒಂದು ಮುಷ್ಕರವನ್ನು ಮಾಡಿದ್ರು ಇಡೀ ರಾಜ್ಯದಲ್ಲಿ. ಎಲ್ಲೋ ಒಂದು ಕಡೆ ತೊಂದರೆ ಆಗ್ತದೆ ಅಂದಾಗ ಸರ್ಕಾರ ಮಾತುಕತೆಗೆ ಬಂದು ಮಾತುಕತೆ ಒಂದು ಹಂತದಲ್ಲಿ ಮುಂದುವರಿಸಿ ಅವರು ಮುಷ್ಕರ ಹಿಂದೆಗೆಯೋ ರೀತಿಯಲ್ಲಿ ಮಾತುಕತೆ ಮಾಡಿದ್ರು. ಯಾವುದೇ ಒಂದು ಸಂಘಟನೆ ಬಲವಾಗಿದ್ದು ಈ ಸಂಘಟನೆಯನ್ನು ನಾವು ನಿರ್ಲಕ್ಷ್ಯ ಮಾಡಿದ್ರೆ ನಮಗೆ ತೊಂದರೆ ಆಗ್ತದೆ ಅಂದರೆ ಎಲ್ಲರೂ ಬರ್ತಾರೆ. ಅದಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಸಂಘಟಿತರಾಗಬೇಕು. ಜಿಲ್ಲಾ SC ST ಸಮನ್ವಯ ನೌಕರರ ಸಂಘಟನೆ ಮನ್ಸು ಮಾಡಿದ್ರೆ ಏನಾದರೂ ಮಾಡಬಲ್ಬೋದು, ಏನಾದರೂ ತೊಂದರೆ ಮಾಡ್ಬೋದು ಅನ್ನೋದು ಒಂದು ಏನಾದರೂ ಮನಸ್ಸಿಗೆ ಬಂದರೆ ಎಲ್ಲರೂ ಬಂದು ಓಲೈಸ್ತಾರೆ. ಹಂಗಾಗ್ಬೇಕಂದ್ರೆ ಇನ್ನೂ ಹೆಚ್ಚು ಹೆಚ್ಚು ಸಂಘಟಿತರಾಗಬೇಕು. ಆಮೇಲೆ ನಮ್ಮ ಅಧಿಕಾರಿಗಳು ಕೂಡ ಈಗಾಗಲೇ ನಮ್ಮ ನರೇಂದ್ರ ಸ್ವಾಮಿ ಅವರು ಹೇಳಿದ್ರು, ನಮ್ಮ ಶಿವಶಂಕರ್ ಅವರು ಹೇಳಿದ್ರು, ಈ ಒಂದು ಯಾವ ಸಮಾಜದಿಂದ ಬಂದಿದ್ದಾರೋ ಆ ಸಮಾಜಕ್ಕೂ ಕೂಡ ಕೊಡ್ತಕ್ಕಂಥ ಕೆಲಸ ಅಥವಾ ಆ ಊರು, ಆ ಕೇರಿ ಎಲ್ಲೆಲ್ಲಿ ಅವ್ರಿಗೂ ಕೂಡ ಅವರು ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ, ಅವರೆಲ್ಲರೂ ಸಮಾಜ ನಮ್ಮ ಮಾತನ್ನು ಕೇಳಬೇಕು. ಅಧಿಕಾರಿಗಳು ಅಥವಾ ಈ ಒಂದು ಅಧಿಕಾರ ವರ್ಗ ಏನೋ ಒಂದು ತೀರ್ಮಾನ ಮಾಡಿದ್ರೆ ಸಮಾಜ ಕೇಳೋ ಮಟ್ಟಕ್ಕೆ ಆಗ್ಬೇಕಂದ್ರೆ ಆ ಸಮಾಜವನ್ನು ಕೂಡ ಒಲಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಮೈ ಒದರ್ಬೇಕು, ಸ್ವಲ್ಪ ಕೈ ಚೆಲ್ಲಬೇಕು. ಏನು ಪಡ್ಕೊಂತೀವೋ ಅಷ್ಟು ಸ್ವಲ್ಪ ಸಮಾಜದ ಮೇಲೆ ಖರ್ಚು ಮಾಡಬೇಕು. ಹಂಗಿದ್ದಾಗ ಮಾತ್ರ ಒಂದು ಯಶಸ್ವಿ ಸಂಘಟನೆ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ಈಗಾಗಲೇ ಬಹಳಷ್ಟು ಸಮಯ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆ ಅದ್ರ ಬಗ್ಗೆ ಎಲ್ಲ ತಮಗೆಲ್ಲರಿಗೂ ಅರಿವಿರೋದೆ. ಭಾಳಷ್ಟು ತಾವೆಲ್ಲರೂ ಕೂಡ ಪುಟಗಟ್ಟಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸಾವಿರಾರು ಪುಟಗಳು ಓದಿದ್ದೀರಿ. ಆದರೆ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನೋ ಮೂಲ ಮಂತ್ರವನ್ನು ಕೊಟ್ಟೋಗಿದ್ದಾರೆ. ಈಗಾಗಲೇ ಶಿಕ್ಷಿತರಾಗಿದ್ದೀರಿ, ಸಂಘಟನೆ ಆಗಬೇಕು. ಸಂಘಟನೆ ದೊಡ್ಡ ಮಟ್ಟದಲ್ಲಾದರೆ ಎಲ್ಲರೂ ಎದುರ್ತಾರೆ. ಈ ಸಮಾಜ ಕೇಳೋದೊಂದೇ, ಈ ಬಗ್ಸಿದ್ರೆ ಮಾತ್ರ ಬಗ್ಗೋದು, ಇಲ್ಲ ಅಲ್ಲದ್ರೆ ಬಗ್ಗಲ್ಲ. ಹಾಗಾಗಿ ತಾವೆಲ್ಲ ನಮ್ಮ ಜಿಲ್ಲೆಯ ಎಲ್ಲ ಸ್ವಾಭಿಮಾನಿ ಸರ್ಕಾರಿ SC ST ನೌಕರರು, ನಮ್ಮ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಎಲ್ಲರೂ ಈ ಒಂದು ಸಮಾರಂಭವನ್ನು ಯಶಸ್ವಿಯಾಗಿ ನಡೆಸಿದ್ದೀರಿ. ಪ್ರಪ್ರಥಮವಾಗಿ ಈಗಾಗಲೇ ಶಿವಶಂಕರ್ ಅವರು ಹೇಳಿದ್ರು, ನನಗೆ ಗೊತ್ತಿರೋ ಹಾಗೆ ನಾನು ಸುಮಾರು 30-35 ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿದ್ದೀನಿ. ನನಗೆ ಗೊತ್ತಿರೋ ಹಾಗೆ ಜಿಲ್ಲಾ ಮಟ್ಟದಲ್ಲಿ ಇಷ್ಟು ಮಟ್ಟದ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗಿದ್ದು ಇದು ಪ್ರಥಮ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಆದರೆ ಇಷ್ಟೇ ಸಾಕ ಅಂದರೆ ಸಾಲಲ್ಲ. ಇದು ನೀವು ಎಷ್ಟು ಶಕ್ತಿವಂತರಾಗ್ತೀರೋ ಅಷ್ಟು ತಾವು ಸವಲತ್ತುಗಳನ್ನಾಗಲಿ ಅಥವಾ ತಾವು ಮನ್ನಣೆಯನ್ನಾಗಲಿ ಪಡೆದುಕೊಳ್ಳೋಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾನು ನಮ್ಮ ರಾಜ್ಯ SC ST ನೌಕರರ ಸಮನ್ವಯ ಸಮಿತಿಯ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಈ ಸಮಾವೇಶವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿರೋದಕ್ಕೆ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಈ ಸಂಘಟನೆ ಬೆಳೀಲಿ. ಈ ಸಂಘಟನೆ ಬಲ ಆದಂಗೆ ಬಲ ಆದಷ್ಟು ನಿಮ್ಮ ಕೆಲಸ ಕಾರ್ಯಗಳು ಸುಗಮವಾಗಿ ಆಗ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾವು ಕಚೇರಿ ವಿಚಾರ ವಿಜಯಕುಮಾರ್ ಹೇಳಿದ್ರು. ಈಗ ನಾನೀಗಾಗಲೇ ಅನೇಕ ಸಾರಿ ನಮ್ಮ ಜಯಪ್ರಕಾಶ್ ಅವರು, ನಮ್ಮ ಸ್ನೇಹಿತರುಗಳು, ಮತ್ತು ಪುರುಷೋತ್ತಮು, ನಮ್ಮ ಗವ್ಯಪ್ಪನವರು ಇದ್ದೇ ಇರ್ತಾರೆ, ಏನೋ ಕಿರೀಟ ಇದ್ದಂಗೆ ಇರಲೇಬೇಕು. ಎಲ್ಲರೂ ಅನೇಕ ಸಾರಿ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ನಾವು ನಮಗೆ ಅವಕಾಶ ಇದ್ದರೆ ಖಂಡಿತ ನಾನು ಮಾಡಿಸ್ತಾ ಇದ್ದೆ. ಆದರೂ ಕೂಡ ಯಾವುದಾದ್ರೂ ರೀತಿಯಲ್ಲಿ ಒಂದು ಜಿಲ್ಲಾ ಕೇಂದ್ರ ಒಂದು ಈ ಸಂಘಕ್ಕೆ ಒಂದು ಕಚೇರಿನ ಕೊಡಿಸೋದಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಮ್ಮನ್ನು ಕರೆಸಿ ಇಲ್ಲಿ ನಾಲ್ಕಾರು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ವಂದಿಸಿ, ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಿ SC ST ನೌಕರರ ಸಮನ್ವಯ ಸಮಿತಿ ಇನ್ನೂ ದೊಡ್ಡ ಮಟ್ಟದ ಸಾಧನೆಗಳನ್ನು ಮಾಡಲಿ, ನಾವು ಸದಾಕಾಲ ಅವರಿಗೆ ಸಹಕಾರಿಯಾಗಿ ನಿಲ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ.